ಆಗಸ್ಟ್ 28ರಂದು davanagere ಯ ಭಾರತ್ ಕಾಲೋನಿಯ 9ನೇ ಕ್ರಾಸ್ನಲ್ಲಿ ಸಂತ ಸೇವಾಲಾಲ್ ಮೂರ್ತಿ ಪ್ರತಿಷ್ಠಾಪನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸೇವಾಲಾಲ್ ಮರಿಯಮ್ಮ ಜೀರ್ಣೋದ್ಧಾರ ಟ್ರಸ್ಟ್ ಅಧ್ಯಕ್ಷ ವೆಂಕಟೇಶ್ ನಾಯಕ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂತ ಸೇವಾಲಾಲ್ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆಗಸ್ಟ್ 22ರಂದು ಮೆರವಣಿಗೆ, 27ರಂದು ಹೋಮ ಹಾಗೂ 28ರಂದು ಬೆಳಗ್ಗೆ 7:50ರಿಂದ 8 ಗಂಟೆಯವರೆಗೆ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಲಿದ್ದು, ಆಗಸ್ಟ್ 29ರ ಗುರುವಾರ ಮಧ್ಯಾಹ್ನ 12:30ಕ್ಕೆ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷೆ RL Deviramma, Thimmesh Nayak, Ramesh Nayak, Hanumanth Nayak, Karibas Nayak ಇತರರಿದ್ದರು.
ಉದ್ಘಾಟನೆ ಮಾಡ್ತಾರೆ ಸರ್. ಮತ್ತು ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀ ಜಯದೇವ್ ನಾಯ್ಕ ಹಾಗೂ davanagere ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿಯವರು, ಅವರು ಮಹಾನಗರ ಪಾಲಿಕೆ ಮಹಾಪೌರರಾದ ವಿನಾಯಕ್ ಪೈಲ್ವಾನರು, ಮಹಾನಗರ ಪಾಲಿಕೆ ಸದಸ್ಯರಾದ RL Shivaprakash, ಮಹಾನಗರ ಪಾಲಿಕೆ ಸದಸ್ಯರಾದ ಮೀನಾಕ್ಷಿ ಜಗದೀಶ್, ಮಾಜಿ ಮಹಾಪೌರರಾದ ಜಯಮ್ಮ ಗೋಪಿನಾಯ್ಕ ಹಾಗೂ
ವಿನಾಯಕ ನಂಜನಾಯಕ್
ದೇವಸ್ಥಾನದ ಅಧ್ಯಕ್ಷರಾದ ಎನ್ ವೆಂಕಟೇಶ್ ನಾಯ್ಕ, ಜೀರ್ಣೋದ್ಧಾರ ಟ್ರಸ್ಟ್ ಅಧ್ಯಕ್ಷರು, ವೆಂಕಟೇಶ್ ನಾಯ್ಕ ಶ್ರೀ ಶಿವಲಾಲ್ ದೇವಸ್ಥಾನ ಮರಿಯಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು, ಮತ್ತು ನಂಜನಾಯ್ಕ, ಕುಬೇರ್ ನಾಯ್ಕ ಗಾಯಕರು, RL Devaramma ಗೌರವಾಧ್ಯಕ್ಷರು, ಜೀರ್ಣೋದ್ಧಾರ ಟ್ರಸ್ಟ್, ಇವ್ರು ಬರ್ತಾರೆ ಸರ್ ಮೆರವಣಿಗೆಗೆ.
ಗೌರವಾಧ್ಯಕ್ಷ.